ಇಲ್ಲಿ ಡ್ರೋನ್ ಪ್ರತಾಪ್ಗೆ ಕಪ್ಪು ವಿನ್ ಆಗಬೇಕು ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಿದ್ದಾರೆ. ಹೌದು, ಈ ವಿನ್ನರ್ ಕಪ್ ಜೊತೆ ನಿಂತ್ಕೊಂಡು ಈ ಪ್ರತಾಪ್ ಒಂದು ಸೆಲ್ಫಿ ಕೂಡ ತೆಗೆದುಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಇನ್ನು ಈ ಸೆಲ್ಫಿ ತೆಗೆದುಕೊಬೇಕಾದ್ರೂ ಕೂಡ ಆತನಿಗೆ ಸಾಕಷ್ಟು ತಿಗ ಉರಿಸ್ತಾನೆ ವಿನಯ್. ಹೌದು, ಇನ್ನು ಸಾಕಷ್ಟು ತಿಗ ಉರಿಸಿದಂಥ ವಿನಯ್ ಕೂಡ ಅಲ್ಲಿ ಹೇಳ್ತಾನೆ, ಓ ಏನು ನೀನು ಕಬ್ಬಳಿ ನಿಂತ್ಕೊಂಡ ತಕ್ಷಣ ಫುಲ್ ನಿನಗೆ ಸಿಕ್ಬಿಡುತ್ತಾ ಕಪ್ಪು, ನಿಂದೇನಾ ಕಪ್ಪು ಹಾಗಾದರೆ ಅಂತ ಹೇಳಿ ಹೇಳಿದಾಗ ಕಪ್ಪು ಯಾರ್ದು ಅಂತ ಆಮೇಲೆ ಗೊತ್ತಾಗುತ್ತೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಅಲ್ವಾ, ಗೊತ್ತಾಗಲಿದೆ ಬಿಡಿ ಅಂತ ಹೇಳಿ ಪ್ರತಾಪ್ ಹೇಳ್ತಾನೆ. ಓ, ಇವ್ನು ಗೆದ್ದೇ ಬಿಟ್ಟಿದ್ದಾನೆ ಅನ್ಕೊಂಡಿದ್ದಾನೆ ಅನ್ಕೊಂಡು ತುಕಾಲಿ ಅಂತ ಹೇಳಿ ಮತ್ತೆ ಹೇಳಿ ಉರ್ಸಕ್ಕೆ ಅಂತ ಹೋಗ್ತಾನೆ ವಿನಯ್ ಅಂತಲೇ ಹೇಳ್ಬೋದು. ಸದ್ಯ ಇದನ್ನು ನೋಡಿದಂಥ ತುಕಾಲಿನೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವನು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಾದರೂ ಅಂದ್ಕೊಳ್ಳಿ ನನ್ನ ಬಗ್ಗೆ, ನಂಗೆ ಟೆನ್ಷನ್ ಇಲ್ಲ, ನನಗೇನಂದರೆ ಕಬ್ಬಳಿ ನಿಂತ್ಕೊಂಡು ಸೆಲ್ಫಿ ತಗೋಬೇಕಿತ್ತು ಅನ್ನಿಸ್ತು, ಅದಕ್ಕೆ ತಗೊಂಡೆ, ಕ್ಯಾಮ್ರಾನು ಕೂಡ ತಿರುಗಿ ನಾನು ಕೊಡಲಿಲ್ಲ ಸೆಲ್ಫಿ ಅಂತ ಹೇಳಿ ಪ್ರತಾಪ್ ಕೂಡ ಸರಿಯಾಗಿ ಡೋಸ್ ಕೊಡ್ತಾನೆ. ಹೌದು, ಈ ವಾರ ಅಂತೂ ನಿಮ್ಮನ್ನ ಗಮನಿಸಿರ್ಬೋದು, ಪ್ರತಾಪ್ ವಿನಯ್ಗೆ ಬೇಕು ಬೇಕು ಅಂದ್ರೆ ಕೆಡಕ್ತಿದ್ದಾನೆ, ಬೇಕು ಬೇಕು ಅಂದ್ರೆ ಬೈತಿದ್ದಾನೆ. ಯಾರು ಏನೇ ಬೈದ್ರು ಕೂಡ ವಿನಯ್ ಕೈಲಿ ಏನೂ ಮಾಡೋಕ್ಕಾಗ್ದಿರೋಂಥ ಸ್ಥಿತಿ, ಒಂಥರ ಕಾಮಿಡಿ ಪೀಸ್ ಆಗೋಗ್ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಾ ಈ ಎಪಿಸೋಡ್ಗಳ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಕಪ್.